ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ನಂತರ ಗಣನೀಯವಾಗಿ ಹೆಚ್ಚಿದ ಭಾರತದ ಶಕ್ತಿ. ಎರಡು ಸಾವಿರದ ಇಪ್ಪತ್ತೈದರ ಏಷ್ಯಾ ಪವರ್ ಇಂಡೆಕ್ಸ್ ರ್ಯಾಂಕಿಂಗ್ನಲ್ಲಿ ಜಪಾನ್, ರಷ್ಯಾವನ್ನು ಹಿಂದಿಕ್ಕಿ ಮೂರನೇ ಸ್ಥಾನಕ್ಕೆ ಜಿಗಿದ ಭಾರತ. ವೀಕ್ಷಕರೇ ನಮಸ್ಕಾರ. ಪ್ರಪಂಚದ ಪ್ರಮುಖ ದೇಶಗಳ ಶಕ್ತಿ ಶಕ್ತಿ ಸಾಮರ್ಥ್ಯವನ್ನು ಅಳೆಯುವ ಏಷ್ಯಾ ಪವರ್ ಇಂಡೆಕ್ಸ್ ರ್ಯಾಂಕಿಂಗ್ನಲ್ಲಿ ಭಾರತ ಮೂರನೇ ಸ್ಥಾನಕ್ಕೇರಿದೆ. ಭಾರತದ ಈ ಸಾಧನೆಯ ಬಗ್ಗೆ ಈ ವಿಡಿಯೋದಲ್ಲಿ ಚರ್ಚಿಸೋಣ. ಏಷ್ಯಾ ಪವರ್ ಇಂಡೆಕ್ಸ್ ಅಂದರೆ ಏನು? ವಿಶ್ವದ ಪ್ರಮುಖ ಇಪ್ಪತ್ತೇಳು ದೇಶಗಳ ಸೇನಾ ಬಲ, ಆರ್ಥಿಕ ಶಕ್ತಿ, ಸಾಂಸ್ಕೃತಿಕ ಇನ್ಫ್ಲೂಯೆನ್ಸ್, ಡಿಫೆನ್ಸ್ ನೆಟ್ವರ್ಕ್, ಹೀಗೆ ಬೇರೆ ದೇಶಗಳೊಂದಿಗಿರುವ ಸಂಬಂಧ, ಹೀಗೆ ನೂರ ಮೂವತ್ತೊಂದು ವಿವಿಧ ಇಂಡಿಕೇಟರ್ಗಳ ಮೇಲೆ ಒಂದು ಈ ರ್ಯಾಂಕಿಂಗ್ ಅನ್ನೋದನ್ನು ನಿರ್ಧಾರ ಮಾಡ್ತಾರೆ. ಇದನ್ನು ಆಸ್ಟ್ರೇಲಿಯಾದ ಲೌರಿ ಸಂಸ್ಥೆ ನಿರ್ವಹಿಸುತ್ತಿದ್ದು ಬಹಳ ಪ್ರಾಮುಖ್ಯತೆ ಪಡೆದಿದೆ. ಈ ಸಂಸ್ಥೆಯ ಎರಡು ಸಾವಿರದ ಇಪ್ಪತ್ತೈದನೇ ಪಟ್ಟಿಯಲ್ಲಿ ಭಾರತದ ಸ್ಥಾನ ಏರಿಕೆ ಕಂಡಿದೆ. ಇದಕ್ಕೆ ಪ್ರಮುಖ ಕಾರಣ ಆಪರೇಷನ್ ಸಿಂಧೂರಿನ ಯಶಸ್ಸು ಎಂದು ತಜ್ಞರು ಹೇಳುತ್ತಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದರ ಮೇ ತಿಂಗಳಲ್ಲಿ ಪುಲ್ವಾಮಾ ಟೆರರ್ ಅಟ್ಯಾಕ್ಗೆ ಪ್ರತಿಯಾಗಿ ಭಾರತ ಪಾಕ್ನಲ್ಲಿದ್ದ ಭಯೋತ್ಪಾದಕ ಅಡಗುತಾಣಗಳ ಮೇಲೆ ದಾಳಿಯಾಗಿದ್ದನ್ನು ಈ ಈ ಸಮಯದಲ್ಲಿ ನಾವು ನೆನೆಯಬಹುದು. ಜೊತೆಗೆ ಅಮೆರಿಕ ಸುಂಕ ವಿಧಿಸಿದ್ದರೂ ಭಾರತ ಆರ್ಥಿಕವಾಗಿ ಸಾಕಷ್ಟು ಗಟ್ಟಿಯಾಗುತ್ತಿದೆ ಎಂಬುದನ್ನು ಸಹ ಇದು ಸಾರಿದೆ. ಇನ್ನು ಭಾರತಕ್ಕಿಂತ ಮೊದಲನೇ ಸ್ಥಾನದಲ್ಲಿ ಅಮೆರಿಕ ಎಂಬತ್ತು ಪಾಯಿಂಟ್ ನಾಲ್ಕು ಪಾಯಿಂಟ್ಸ್ನೊಂದಿಗಿದ್ದರೆ, ಚೀನಾ ಎಪ್ಪತ್ತೊಂಬತ್ತು ಎಪ್ಪತ್ತ್ಮೂರು ಪಾಯಿಂಟ್ ಏಳು ಪಾಯಿಂಟ್ಸ್ನೊಂದಿಗೆ ಎರಡನೇ ಸ್ಥಾನದಲ್ಲಿದೆ. ಇವೆರಡನ್ನು ಸೂಪರ್ ಪವರ್ ಕೆಟಗರಿಗೆ ಸೇರಿಸಲಾಗಿದೆ. ಏಕೆಂದರೆ ಕನಿಷ್ಠ ಎಪ್ಪತ್ತು ಅಂಕಗಳಿಗಿಂತ ಮೇಲಿರುವ ಕಣ್ ದೇಶಗಳಿಗೆ ಸೂಪರ್ ಪವರ್ ಎನ್ನಲಾಗುತ್ತದೆ. ಸದ್ಯಕ್ಕೆ ಇವೆರಡೇ ಇದೆ ಈ ಒಂದು ಕೆಟಗರಿಯಲ್ಲಿ. ಇನ್ನು ಭಾರತ ನಲವತ್ತು ಪಾಯಿಂಟ್ಸ್ನೊಂದಿಗೆ ಈಗ ಮೇಜರ್ ಪವರ್ ಅನ್ನಿಸಿಕೊಂಡಿದೆ ಹಾಗೂ ಈ ಕೆಟಗರಿಯಲ್ಲಿರುವ ಏಕೈಕ ದೇಶವಾಗಿದೆ. ಇನ್ನು ಪಕ್ಕದ ಶತ್ರು ರಾಷ್ಟ್ರ ಪಾಕ್ ಹದಿನಾರನೇ ಸ್ಥಾನದಲ್ಲಿ, ಥೈಲ್ಯಾಂಡ್, ತೈವಾನ್, ಫಿಲಿಪೈನ್ಸ್ನಂಥ ದೇಶಗಳಿಗಿಂತಲೂ ಕೆಳಗಿದೆ. ಇನ್ನು ವಿವಿಧ ದೇಶಗಳ ರ್ಯಾಂಕಿಂಗ್ ಪಟ್ಟಿಯನ್ನು ಸಹ ನಾವು ನೋಡ್ಬೋದು. ಇಪ್ಪತ್ತೇಳನೇ ಸ್ಥಾನದಲ್ಲಿ ಪಾಪುವಾ ನ್ಯೂಗಿನಿಯಾ ಇದ್ದು, ಬಾಂಗ್ಲಾದೇಶ ಇಪ್ಪತ್ತು, ಶ್ರೀಲಂಕಾ ಇಪ್ಪತ್ತೊಂದನೇ ಸ್ಥಾನದಲ್ಲಿದೆ. ಆಶ್ಚರ್ಯವೆಂದರೆ ನಿರಂತರವಾಗಿ ಯುಕ್ರೇನ್ ರಷ್ಯಾ ನಡೆಯುತ್ತಿದ್ದರೂ ಯುದ್ಧ ನಡೆಯುತ್ತಿದ್ದರೂ ಸಹ ರಷ್ಯಾ ಒಂದು ಪಾಯಿಂಟ್ ಏರಿಕೆಯೊಂದಿಗೆ ಐದನೇ ಸ್ಥಾನದಲ್ಲಿದೆ. ಇವಿಷ್ಟು ಏಷ್ಯಾ ಪವರ್ ಇಂಡೆಕ್ಸ್ನ ರ್ಯಾಂಕಿಂಗ್ ಪಟ್ಟಿ. ಮೊದಲೇ ಹೇಳಿದಂಗೆ ಇಪ್ಪತ್ತೇಳು ದೇಶಗಳ ಒಂದು ಶಕ್ತಿ ಸಾಮರ್ಥ್ಯವನ್ನು ಈ ಒಂದು ಪಟ್ಟಿಯಲ್ಲಿ ಅಳೆಯಲಾಗುತ್ತದೆ. ಇನ್ನು ಈ ವರ್ಷ ಅತಿ ಹೆಚ್ಚು ಪಾಯಿಂಟ್ಸ್ ಪಡೆದ ದೇಶಗಳು ನೋಡಿದ್ರೆ ನಾರ್ತ್ ಕೊರಿಯಾ ಒಂದು ಪಾಯಿಂಟ್ ಐದು ಪಾಯಿಂಟ್ಸ್ ತೆಗೆದುಕೊಂಡಿದೆ, Vietnam one point two points, China ಒಂದು ಪಾಯಿಂಟ್ ಜಿಗಿದ ಕಂಡಿದೆ. ಭಾರತದ್ದು ಪಾಯಿಂಟ್ ನೈನ್ ಮಾರ್ಕ್ಸ್ ಜಾಸ್ತಿ ಆಗಿದೆ. ಇನ್ನು ಗ್ರೇಟೆಸ್ಟ್ ಲಾಸಸ್ ನೋಡಿದ್ರೆ ಅಮೇರಿಕಾದ ಒಂದು ಲಾಸ್ ಏನಿದೆ ಅದು ಪ್ರಮುಖವಾಗಿದೆ. ಒಂದು ಪಾಯಿಂಟ್ ಎರಡು ಮಾರ್ಕನ್ನು ಕಳೆದುಕೊಂಡು ಅಮೇರಿಕಾ ಮೊದಲನೇ ಸ್ಥಾನದಲ್ಲಿ ಕಂಟಿನ್ಯೂ ಆದರೂ ಕೂಡ ಅದರ ಒಂದು ಓವರಾಲ್ ಸ್ಟ್ಯಾಂಡಿಂಗ್ ಕಡಿಮೆ ಆಗಿದೆ. ಬಾಂಗ್ಲಾದೇಶ ಕೂಡ ಕ್ರಾಂತಿಯಿಂದಾಗಿ ಪಾಯಿಂಟ್ ನಾಲ್ಕು ಮಾರ್ಕನ್ನು ಕಳ್ಕೊಂಡಿದೆ. ತೈವಾನ್ ಪಾಯಿಂಟ್ ತ್ರೀ ಮಾರ್ಕನ್ನು ಕಳ್ಕೊಂಡಿದೆ. ಮುಂದಿನ ದಶಕಗಳಲ್ಲಿ ಭಾರತವು ಸ್ವಾವಲಂಬಿಯಾಗಿ ಸೂಪರ್ ಪವರ್ ಸ್ಥಾನಕ್ಕೆ ಜಿಗಿಯುವುದು ಶತಸಿದ್ಧ ಎನ್ನುವುದನ್ನು ಗಮನಿಸೋಣ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್.